ಹಲೋ ವೀಕ್ಷಕ ಬಂಧುಗಳೇ, ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾನು ನಿಮಗೆ ಕಾರ್ತಿಕ ಮಾಸದಲ್ಲಿ ತುಳಸಿಯ ಕುರಿತಾದ ಅತ್ಯಂತ ಸುಂದರ ಮತ್ತು ಪವಿತ್ರವಾದ ಕಥೆಯನ್ನು ಹೇಳಲು ಬಂದಿದ್ದೇನೆ. ಈ ಕಥೆಯು ಕೇವಲ ಪುರಾಣದ ಭಾಗವಾಗಿರದೆ ನಮ್ಮೆಲ್ಲರ ದೈನಂದಿನ ಜೀವನದಲ್ಲಿ ತುಳಸಿ ಗಿಡದ ಮಹತ್ವವನ್ನು ಎತ್ತಿ ತೋರಿಸುತ್ತೆ. ಶ್ರೀಕೃಷ್ಣ ಮತ್ತು ಸತ್ಯಭಾಮೆಯ ಸಂವಾದದ ಮೂಲಕ ಬೆಳಕಿಗೆ ಬರುವ ಒಂದು ಆಧ್ಯಾತ್ಮಿಕವಾದ ಭಕ್ತಿಭಾವದ ಕಥೆಯಾಗಿದೆ. ಈ ಕಥೆಯು ತುಳಸಿಯ ಮಹತ್ವವನ್ನು, ಆಕೆಯ ದೈವಿಕ ಸ್ವರೂಪವನ್ನು ಮತ್ತು ಕಾರ್ತಿಕ ಮಾಸದಲ್ಲಿ ಆಕೆಯ ಪೂಜೆಯ ಮಹಿಮೆಯನ್ನು ವಿವರಿಸುತ್ತದೆ. ಈ ಕಥೆಯು ಶ್ರೀಮದ್ ಭಾಗವತ ಪುರಾಣ, ಪದ್ಮಪುರಾಣ ಮತ್ತು ಇತರ ಧಾರ್ಮಿಕ ಗ್ರಂಥಗಳಿಂದ ಸ್ಫೂರ್ತಿಗೊಂಡಿದ್ದು, ತಾಯಿ ತುಳಸಿಯ ದಿವ್ಯತೆಯನ್ನು ತಿಳಿಸುವ ಒಂದು ಸುಂದರವಾದ ಕಥನವಾಗಿದೆ. ಈ ಕಥೆಯನ್ನು ಸಂಪೂರ್ಣವಾಗಿ ಕೇಳಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಈ ಕಥೆಗೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಬಂಧು ಮಿತ್ರರಿಗೆಲ್ಲ ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಬನ್ನಿ, ಕಥೆಯನ್ನ ಪ್ರಾರಂಭಿಸೋಣ.
ಒಂದು ಸಾರಿ ದ್ವಾರಕೆಯ ರಾಜಮನೆತನದಲ್ಲಿ ಶ್ರೀಕೃಷ್ಣನು ತನ್ನ ಪತ್ನಿ ಸತ್ಯಭಾಮೆಯೊಂದಿಗೆ ಆನಂದದಿಂದ ಕಾಲ ಕಳೆಯುತ್ತಿದ್ದನು. ಕಾರ್ತಿಕ ಮಾಸದ ಆಗಮನವಾಗಿತ್ತು. ದ್ವಾರಕೆಯ ಜನರು ತುಳಸಿಯನ್ನು ಪೂಜಿಸುವ, ದೀಪಾಲಂಕಾರ ಮಾಡುವ ಮತ್ತು ಶ್ರೀಕೃಷ್ಣನಿಗೆ ತುಳಸಿಯ ಎಲೆಗಳನ್ನು ಸಮರ್ಪಿಸುವ ಭಕ್ತಿಯಲ್ಲಿ ತೊಡಗಿದ್ದರು. ಸತ್ಯಭಾಮೆಯ ಮನಸ್ಸಿನಲ್ಲಿ ಒಂದು ಕುತೂಹಲ ಉಂಟಾಯಿತು. ತಾಯಿ, ತುಳಸಿಯ ಮಹತ್ವವೇನು? ಏಕೆ ಕಾರ್ತಿಕ ಮಾಸದಲ್ಲಿ ಆಕೆಗೆ ಇಷ್ಟೊಂದು ಪ್ರಾಮುಖ್ಯತೆ? ಈ ಎಲ್ಲಾ ಪ್ರಶ್ನೆಗಳನ್ನು ಕೇಳಲು ಆಕೆ ಶ್ರೀಕೃಷ್ಣನ ಬಳಿಗೆ ಬಂದಳು. ಪ್ರಿಯ ಕೃಷ್ಣ, ಎಲ್ಲರೂ ಕಾರ್ತಿಕ ಮಾಸದಲ್ಲಿ ತುಳಸಿಯನ್ನು ಏಕೆ ಇಷ್ಟು ಭಕ್ತಿಯಿಂದ ಪೂಜಿಸುತ್ತಾರೆ? ಆಕೆಯ ದೈವಿಕ ರೂಪದ ಕಥೆಯೇನು? ದಯವಿಟ್ಟು ನನಗೆ ತಿಳಿಸಿ ಎಂದು ಸತ್ಯಭಾಮೆ ವಿನಯದಿಂದ ಕೇಳಿದಳು. ಶ್ರೀಕೃಷ್ಣನು ಮಂದಹಾಸದಿಂದ ಆಕೆಯನ್ನು ನೋಡಿ, ಸತ್ಯಭಾಮೆ, ತುಳಸಿಯ ಕಥೆಯು ಭಕ್ತಿಯ, ಪವಿತ್ರತೆಯ ಮತ್ತು ಶ್ರೀಹರಿಯೊಂದಿಗಿನ ಆಕೆಯ ಅವಿನಾಭಾವ ಸಂಬಂಧದ ಕಥೆಯಾಗಿದೆ. ಕಾರ್ತಿಕ ಮಾಸದಲ್ಲಿ ಆಕೆಯ ಪೂಜೆಯ ಮಹಿಮೆಯನ್ನು ತಿಳಿಯಲು ಆಕೆಯ ಜನ್ಮದ ಕಥೆಯಿಂದ ಆರಂಭಿಸುವೆ ಎಂದನು.
ಶ್ರೀಕೃಷ್ಣನು ಕಥೆಯನ್ನು ಆರಂಭಿಸಿದನು. ಪೂರ್ವಕಾಲದಲ್ಲಿ ವೃಂದಾವನದಲ್ಲಿ ವೃಂದೆ ಎಂಬ ಒಬ್ಬ ಭಕ್ತೆ ಇದ್ದಳು. ಆಕೆ ಶ್ರೀವಿಷ್ಣುವಿನ ಆರಾಧಕಿಯಾಗಿದ್ದಳು. ಆಕೆಯ ಭಕ್ತಿಯು ಶುದ್ಧವಾಗಿತ್ತು. ಆದರೆ ಆಕೆಯ ಜೀವನದಲ್ಲಿ ಕೆಲವು ತಿರುವುಗಳು ಆಕೆಯನ್ನು ತುಳಸಿಯ ರೂಪಕ್ಕೆ ಕೊಂಡೊಯ್ದವು. ವೃಂದೆಯು ಶಂಖಚೂಡ ಎಂಬ ಒಬ್ಬ ದಾನವನನ್ನು ಮದುವೆಯಾದಳು. ಶಂಖಚೂಡನು ಶಿವನ ಭಕ್ತನಾಗಿದ್ದರೂ ದಾನವ ಸ್ವಭಾವದವನಾಗಿದ್ದನು. ಆದರೆ ವೃಂದೆಯ ಪತಿವ್ರತಾ ಧರ್ಮವು ಅವನಿಗೆ ಒಂದು ಕವಚದಂತೆ ರಕ್ಷಣೆಯನ್ನು ನೀಡಿತ್ತು. ಶಂಖಚೂಡನ ದುಷ್ಟತನವು ದೇವತೆಗಳಿಗೆ ಕಂಟಕವಾಗಿತ್ತು.
ಆತನನ್ನು ಸಂಹರಿಸಲು ಶಿವನಿಗೆ ಒಂದು ಉಪಾಯ ಸಿಕ್ಕಿತ್ತು. ಆದರೆ ವೃಂದೆಯ ಪತಿವ್ರತಾ ಧರ್ಮವು ಅಡ್ಡಿಯಾಗಿತ್ತು. ಆಗ ಶ್ರೀವಿಷ್ಣುವು ಶಂಖಚೂಡನ ರೂಪ ತಾಳಿ ವೃಂದೆಯ ಬಳಿಗೆ ಬಂದನು. ವೃಂದೆಯು ತನ್ನ ಪತಿಯೆಂದು ಭಾವಿಸಿ ಆತನನ್ನು ಸ್ವೀಕರಿಸಿದಳು. ಆ ಕ್ಷಣದಲ್ಲಿ ಆಕೆಯ ಪತಿವ್ರತಾ ಧರ್ಮವು ಭಂಗವಾಯಿತು ಮತ್ತು ಶಿವನು ಶಂಖಚೂಡನನ್ನು ಸಂಹರಿಸಿದನು.
ತನ್ನ ಪತಿಯ ಸಾವಿನಿಂದ ಕುಪಿತಳಾದ ವೃಂದೆಯು ಶ್ರೀವಿಷ್ಣುವಿಗೆ ಶಾಪವಿಟ್ಟಳು. ನೀನು ನನ್ನ ಧರ್ಮವನ್ನು ಭಂಗಗೊಳಿಸಿದೆ, ಆದ್ದರಿಂದ ನೀನು ಕಲ್ಲಾಗಿ ಶಾಲಿಗ್ರಾಮವಾಗೋ. ಶ್ರೀವಿಷ್ಣುವು ಆ ಶಾಪವನ್ನು ಸ್ವೀಕರಿಸಿದನು. ಆದರೆ ವೃಂದೆಯ ಭಕ್ತಿಯನ್ನು ಗೌರವಿಸಿ ಆಕೆಗೆ ವರವನ್ನು ಕೊಟ್ಟನು. ನೀನು ತುಳಸಿಯಾಗಿ ಜಗತ್ತಿನಲ್ಲಿ ಪವಿತ್ರವಾದ ಸಸ್ಯವಾಗಿ ಶಾಶ್ವತವಾಗಿ ಪೂಜಿತಳಾಗುವೆ. ನನ್ನ ಭಕ್ತರು ನಿನ್ನನ್ನು ಕಾರ್ತೀಕ ಮಾಸದಲ್ಲಿ ವಿಶೇಷವಾಗಿ ಪೂಜಿಸುವರು ಮತ್ತು ನಿನ್ನ ಎಲೆಗಳಿಲ್ಲದೆ ನನ್ನ ಪೂಜೆ ಅಪೂರ್ಣವಾಗಿರುವುದು. ಇದರಿಂದ ವೃಂದೆಯು ತುಳಸಿಯ ರೂಪದಲ್ಲಿ ದೈವಿಕ ಸ್ಥಾನವನ್ನು ಪಡೆದಳು. ಶಾಲಿಗ್ರಾಮ ಮತ್ತು ತುಳಸಿಯ ಸಂಯೋಗವು ಶ್ರೀ ವಿಷ್ಣುವಿನೊಂದಿಗಿನ ಆಕೆಯ ಶಾಶ್ವತ ಸಂಬಂಧವನ್ನು ಸೂಚಿಸುತ್ತದೆ. ಕೃಷ್ಣನು ಮುಂದುವರೆದನು. ಕಾರ್ತಿಕ ಮಾಸವು ವಿಷ್ಣುವಿನ ಪೂಜೆಗೆ ಸಮರ್ಪಿತವಾದ ಮಾಸವಾಗಿದೆ. ಈ ತಿಂಗಳಲ್ಲಿ ತುಳಸಿಯ ಪೂಜೆಯು ಭಕ್ತರಿಗೆ ಅಪಾರ ಪುಣ್ಯವನ್ನು ತಂದುಕೊಡುತ್ತದೆ. ತುಳಸಿಯ ಎಲೆಗಳನ್ನು ನನಗೆ ಸಮರ್ಪಿಸಿದರೆ ಭಕ್ತರ ಎಲ್ಲಾ ಪಾಪಗಳು ನಾಶವಾಗುತ್ತವೆ. ತುಳಸಿಯು ನನ್ನ ಹೃದಯಕ್ಕೆ ಅತ್ಯಂತ ಪ್ರಿಯವಾದವಳು. ಆಕೆಯ ಎಲೆಗಳಿಲ್ಲದೆ ನನ್ನ ಪೂಜೆ ಸಂಪೂರ್ಣವಾಗುವುದಿಲ್ಲ. ಸತ್ಯಭಾಮೆಯು ಕೇಳಿದಳು, ಕೃಷ್ಣ, ತುಳಸಿಯು ಏಕೆ ಇಷ್ಟು ಪವಿತ್ರವಾದ ಸಸ್ಯವಾಯಿತು? ಕೃಷ್ಣನು ಉತ್ತರಿಸಿದನು, ತುಳಸಿಯು ಕೇವಲ ಸಸ್ಯವಲ್ಲ, ಆಕೆಯು ದೈವಿಕ ಶಕ್ತಿಯ ಸ್ವರೂಪವಾಗಿದ್ದಾಳೆ. ಆಕೆಯ ಎಲೆಗಳು, ಕಾಂಡ, ಬೇರುಗಳು ಎಲ್ಲವೂ ಪವಿತ್ರವಾಗಿವೆ. ತುಳಸಿಯನ್ನು ಮನೆಯಲ್ಲಿ ಇಟ್ಟುಕೊಂಡರೆ ಆ ಮನೆಯಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಆಧ್ಯಾತ್ಮಿಕ ಶಕ್ತಿ ನೆಲೆಸುತ್ತದೆ. ಕಾರ್ತಿಕ ಮಾಸದಲ್ಲಿ ತುಳಸಿಯನ್ನು ಪೂಜಿಸುವುದರಿಂದ ಭಕ್ತರಿಗೆ ಮೋಕ್ಷದ ಮಾರ್ಗವು ಸುಗಮವಾಗುತ್ತದೆ.
ಕೃಷ್ಣನು ಮತ್ತೊಂದು ಕಥೆಯನ್ನು ಹೇಳಿದನು. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯಂದು ತುಳಸಿ ವಿವಾಹವನ್ನು ಆಚರಿಸಲಾಗುತ್ತದೆ. ಇದು ತುಳಸಿಯು ಶ್ರೀ ವಿಷ್ಣುವಿನೊಂದಿಗೆ ವಿವಾಹವಾದ ದಿನವೆಂದು ನಂಬಲಾಗಿದೆ. ಈ ದಿನ ಭಕ್ತರು ತುಳಸಿಯನ್ನು ವಿಷ್ಣುವಿನ ಶಾಲಿಗ್ರಾಮ ರೂಪಕ್ಕೆ ಮದುವೆಯಾಗಿಸುವ ಸಂಪ್ರದಾಯವನ್ನು ಪಾಲಿಸುತ್ತಾರೆ. ಕೃಷ್ಣನು ಒಂದು ಉದಾಹರಣೆಯನ್ನು ನೀಡಿದನು. ಒಮ್ಮೆ ಒಬ್ಬ ಬಡ ಭಕ್ತನಾದ ಸುದಾಮನು ತುಳಸಿಯನ್ನು ಕಾರ್ತಿಕ ಮಾಸದಲ್ಲಿ ಪೂಜಿಸುತ್ತಿದ್ದನು. ಆತನ ಬಳಿ ಯಾವುದೇ ಸಂಪತ್ತಿಲ್ಲದಿದ್ದರೂ ಆತನ ಭಕ್ತಿಯಿಂದ ಮೆಚ್ಚಿದ ನಾನು ಆತನಿಗೆ ಐಶ್ವರ್ಯವನ್ನು ಕೊಟ್ಟೆ. ತುಳಸಿಯ ಪೂಜೆಯಿಂದ ಭಕ್ತರ ಎಲ್ಲ ಕಷ್ಟಗಳು ದೂರವಾಗುತ್ತವೆ.
ಕೃಷ್ಣನು ಸತ್ಯಭಾಮಗೆ ತುಳಸಿಯ ಪೂಜೆಯ ವಿಧಾನವನ್ನು ವಿವರಿಸಿದನು. ತುಳಸಿಕಟ್ಟೆಯ ಶುಚಿತ್ವ. ತುಳಸಿಕಟ್ಟೆಯನ್ನು ಸ್ವಚ್ಛಗೊಳಿಸಿ ರಂಗೋಲಿಯಿಂದ ಅಲಂಕರಿಸಬೇಕು.
ದೀಪಾಲಂಕಾರ: ಕಾರ್ತಿಕ ಮಾಸದಲ್ಲಿ ಪ್ರತಿದಿನ ಸಂಜೆ ತುಳಸಿಗೆ ದೀಪವನ್ನು ಇಡಬೇಕು. ಇದನ್ನು ದೀಪದಾನ ಎಂದು ಕರೆಯಲಾಗುತ್ತದೆ. ಅರ್ಚನೆ: ತುಳಸಿಗೆ ಗಂಧ, ಹೂವು, ಅಕ್ಷತೆ, ಕುಂಕುಮ ಇತ್ಯಾದಿಗಳಿಂದ ಪೂಜೆ ಮಾಡಬೇಕು. ತುಳಸಿ ಸ್ತೋತ್ರ: ತುಳಸಿ ಸ್ತೋತ್ರವನ್ನು ಪಠಿಸುವುದರಿಂದ ಆಕೆಯ ಕೃಪೆ ದೊರೆಯುತ್ತದೆ. ತುಳಸಿ ವಿವಾಹ: ದ್ವಾದಶಿಯಂದು ತುಳಸಿಯನ್ನು ಶಾಲಿಗ್ರಾಮಕ್ಕೆ ವಿವಾಹ ಮಾಡಿಸುವುದು. ಈ ಎಲ್ಲ ಕಾರ್ಯಗಳನ್ನು ಭಕ್ತಿಯಿಂದ ಮಾಡಿದರೆ ತುಳಸಿಯ ಕೃಪೆಯಿಂದ ಭಕ್ತರ ಜೀವನದಲ್ಲಿ ಸುಖಶಾಂತಿಯು ತುಂಬುತ್ತದೆ ಎಂದು ಕೃಷ್ಣನು ಹೇಳಿದನು.
ತುಳಸಿಯ ಆಧ್ಯಾತ್ಮಿಕ ಮತ್ತು ವೈಜ್ಞಾನಿಕ ಮಹತ್ವ. ಕೃಷ್ಣನು ಮುಂದುವರೆದನು. ತುಳಸಿಯು ಕೇವಲ ಆಧ್ಯಾತ್ಮಿಕವಾಗಿಯೇ ಅಲ್ಲ, ವೈಜ್ಞಾನಿಕವಾಗಿಯೂ ಮಹತ್ವವನ್ನು ಹೊಂದಿದೆ. ಆಕೆಯ ಎಲೆಗಳು, ಬೇರುಗಳು ಮತ್ತು ಕಾಂಡವು ಔಷಧೀಯ ಗುಣಗಳನ್ನು ಹೊಂದಿವೆ. ತುಳಸಿಯು ಗಾಳಿಯನ್ನು ಶುದ್ಧಗೊಳಿಸುತ್ತದೆ ಮತ್ತು ಆರೋಗ್ಯಕ್ಕೆ ಪ್ರಯೋಜನಕಾರಿಯಾಗಿದೆ. ಆದ್ದರಿಂದ ತುಳಸಿಯನ್ನು ಮನೆಯಲ್ಲಿ ಇಡುವುದರಿಂದ ಆರೋಗ್ಯ ಮತ್ತು ಶಾಂತಿಯ ಲಾಭವಿದೆ.
ಕಥೆಯನ್ನು ಕೇಳಿದ ಸತ್ಯಭಾಮೆಯ ಮನಸ್ಸಿನಲ್ಲಿ ಒಂದು ಆಲೋಚನೆ ಉದ್ಭವಿಸಿತು. ಕೃಷ್ಣ, ತುಳಸಿಯ ಮಹತ್ವವನ್ನು ಅರಿತೆ, ಆದರೆ ಆಕೆಯ ಭಕ್ತಿಯು ನಿನಗೆ ಎಷ್ಟು ಪ್ರಿಯವೆಂದು ನಾನು ತಿಳಿಯಬೇಕೆಂದಿದ್ದೇನೆ ಎಂದಳು. ಕೃಷ್ಣನು ತಮಾಷೆಯಿಂದ ನಕ್ಕು, ಸತ್ಯಭಾಮೆ, ನಿನ್ನ ಭಕ್ತಿಯನ್ನು ಪರೀಕ್ಷಿಸಲು ಒಂದು ಉಪಾಯ ಮಾಡುವೆ. ಆತನು ಒಂದು ತಕ್ಕಡಿಯನ್ನು ತಂದನು. ನಿನ್ನ ಎಲ್ಲಾ ಒಡವೆ, ಐಶ್ವರ್ಯ, ಧನವನ್ನು ಒಂದು ಪಕ್ಕದಲ್ಲಿ ಇಡು. ಇನ್ನೊಂದು ಪಕ್ಕದಲ್ಲಿ ತುಳಸಿಯ ಒಂದು ಎಲೆಯನ್ನು ಇಡುವೆ. ಯಾವುದು ಭಾರವಾಗಿರುತ್ತದೆಯೋ ಅದು ನನಗೆ ಹೆಚ್ಚು ಪ್ರಿಯವಾದುದು ಎಂದನು. ಸತ್ಯಭಾಮೆಯು ತನ್ನ ಎಲ್ಲಾ ಒಡವೆಗಳನ್ನು, ಚಿನ್ನ, ವಜ್ರ, ರತ್ನಗಳನ್ನು ತಕ್ಕಡಿಯ ಒಂದು ತಟ್ಟಿನಲ್ಲಿಟ್ಟಳು. ಕೃಷ್ಣನು ತುಳಸಿಯ ಒಂದು ಎಲೆಯನ್ನು ಇನ್ನೊಂದು ತಟ್ಟಿನಲ್ಲಿಟ್ಟನು. ಆಶ್ಚರ್ಯವೆಂಬಂತೆ ತುಳಸಿಯ ಎಲೆಯಿರುವ ತಟ್ಟೆಯು ಭಾರವಾಯಿತು ಮತ್ತು ಸತ್ಯಭಾಮೆಯ ಒಡವೆಗಳಿರುವ ತಟ್ಟೆಯು ಮೇಲಕ್ಕೇರಿತು. ಸತ್ಯಭಾಮೆಯು ಆಶ್ಚರ್ಯಗೊಂಡಳು. ಕೃಷ್ಣ, ಇದು ಹೇಗೆ ಸಾಧ್ಯ ಎಂದು ಕೇಳಿದಳು. ಕೃಷ್ಣನು ನಕ್ಕು, ಸತ್ಯಭಾಮೆ, ತುಳಸಿಯ ಎಲೆಯಲ್ಲಿ ಭಕ್ತಿಯ ಶಕ್ತಿಯಿದೆ. ಭಕ್ತಿಯ ಮುಂದೆ ಯಾವುದೇ ಐಶ್ವರ್ಯವೂ ತೂಕದಲ್ಲಿ ಕಡಿಮೆಯಾಗುತ್ತದೆ. ತುಳಸಿಯು ನನ್ನ ಹೃದಯದಲ್ಲಿ ಶಾಶ್ವತವಾದ ಸ್ಥಾನವನ್ನು ಪಡೆದಿದ್ದಾಳೆ.
ಕೃಷ್ಣನು ಕಥೆಯನ್ನು ಮುಗಿಸಿದನು. ಸತ್ಯಭಾಮೆ, ಕಾರ್ತಿಕ ಮಾಸದಲ್ಲಿ ತುಳಸಿಯನ್ನು ಪೂಜಿಸುವುದರಿಂದ ಭಕ್ತರಿಗೆ ನನ್ನ ಕೃಪೆಯು ದೊರೆಯುತ್ತದೆ. ತುಳಸಿಯು ಶುದ್ಧತೆ, ಭಕ್ತಿ ಮತ್ತು ತ್ಯಾಗದ ಸಂಕೇತವಾಗಿದ್ದಾಳೆ. ಆಕೆಯನ್ನು ಗೌರವಿಸುವವರು ನನ್ನನ್ನು ಗೌರವಿಸಿದಂತೆ. ಸತ್ಯಭಾಮೆಯು ತುಳಸಿಯ ಮಹತ್ವವನ್ನು ಅರಿತು ಭಕ್ತಿಯಿಂದ ತುಳಸಿಯನ್ನು ಪೂಜಿಸಲು ಆರಂಭಿಸಿದಳು.
ಆಕೆ ಕಾರ್ತಿಕ ಮಾಸದಲ್ಲಿ ಪ್ರತಿದಿನ ತುಳಸಿಗೆ ದೀಪವನ್ನು ಇಡುತ್ತಿದ್ದಳು, ಸ್ತೋತ್ರಗಳನ್ನು ಪಠಿಸುತ್ತಿದ್ದಳು ಮತ್ತು ಶ್ರೀಕೃಷ್ಣನಿಗೆ ತುಳಸಿಯ ಎಲೆಗಳನ್ನು ಸಮರ್ಪಿಸುತ್ತಿದ್ದಳು. ತುಳಸಿಯ ಕಥೆಯು ಭಕ್ತಿಯ ಶಕ್ತಿಯನ್ನು, ಶ್ರೀ ವಿಷ್ಣುವಿನೊಂದಿಗಿನ ಆಕೆಯ ದೈವಿಕ ಸಂಬಂಧವನ್ನು ಮತ್ತು ಕಾರ್ತೀಕ ಮಾಸದ ಪವಿತ್ರತೆಯನ್ನು ಎತ್ತಿ ಹೇಳುತ್ತದೆ. ಈ ಕಥೆಯ ಮೂಲಕ ಶ್ರೀಕೃಷ್ಣನು ಸತ್ಯಭಾಮೆಗೆ ಮಾತ್ರವಲ್ಲ, ಎಲ್ಲಾ ಭಕ್ತರಿಗೆ ತುಳಸಿಯ ಪೂಜೆಯ ಮಹತ್ವವನ್ನು ತಿಳಿಸಿದನು. ಕಾರ್ತೀಕ ಮಾಸದಲ್ಲಿ ತುಳಸಿಯನ್ನು ಪೂಜಿಸುವುದರಿಂದ ಭಕ್ತರ ಜೀವನದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಆಧ್ಯಾತ್ಮಿಕ ಉನ್ನತಿಯೂ ದೊರೆಯುತ್ತದೆ.
ಗಮನಿಸಿ, ಈ ಕಥೆಯು ಧಾರ್ಮಿಕ ಗ್ರಂಥಗಳಿಂದ ಸ್ಫೂರ್ತಿಗೊಂಡಿದ್ದು, ಕೆಲವು ವಿವರಗಳು ಸ್ಥಳೀಯ ಸಂಪ್ರದಾಯಗಳಿಗೆ ತಕ್ಕಂತೆ ಬದಲಾಗಬಹುದು. ತುಳಸಿಯ ಪೂಜೆಯನ್ನು ಭಕ್ತಿಯಿಂದ ಮಾಡುವುದರಿಂದ ಶ್ರೀವಿಷ್ಣುವಿನ ಕೃಪೆಯು ಖಂಡಿತವಾಗಿ ದೊರೆಯುತ್ತದೆ.
ವೀಕ್ಷಕ ಬಂಧುಗಳೇ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋವನ್ನು ನಿಮ್ಮ ಬಂಧು ಮಿತ್ರರು ಹಾಗೂ ಸ್ನೇಹಿತರೊಂದಿಗೆ ಹಂಚಿಕೊಳ್ಳುವುದನ್ನು ಮರೆಯಬೇಡಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.